ಶಿಕ್ಷಕರೇ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಶಾಲಾ ಸಿದ್ಧಿ ಕಾರ್ಯಕ್ರಮದ ಸುತ್ತೋಲೆ ಈಗಾಗಲೇ ತಮಗೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ತಲುಪಿದೆ. ಇದಕ್ಕೆ ಪ್ರಥಮ ಆದ್ಯತೆಯಾಗಿ ಸಿ ಆರ್ ಪಿ ಮತ್ತು ಬಿ ಆರ್ ಪಿ ಮಿತ್ರರಿಗೆ ಈಗ ತರಬೇತಿ ಕೂಡ ಆಗಿದೆ. ಪ್ರಮುಖ ಏಳು ಕ್ಷೇತ್ರಗಳನ್ನು ಇದು ಒಳಗೊಳ್ಳುವಿಕೆ ಆಗಬೇಕಾಗ್ತದೆ. ಅದರಲ್ಲಿ ಶಾಲಾ ಕಾಲೇಜಿನ ಮುಖ್ಯಸ್ಥರು ಮತ್ತು ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಶಿಕ್ಷಕರು ಎಲ್ಲರೂ ಕೂಡ ಸ್ವಮೌಲ್ಯಮಾಪನ ಮಾಡ್ಕೋಬೇಕಾಗುತ್ತೆ. ಸ್ವಮೌಲ್ಯಮಾಪನ ಮಾಡ್ಕೊಳ್ಳೋದಕ್ಕೆ ಈ ಯೋಜನೆ ಸಹಕಾರಿಯಾಗಿದೆ. ಅದಕ್ಕೆ ಮುಂಚಿತವಾಗಿ ಶಾಲೆಯನ್ನು ಲಾಗಿನ್ ಯಾವ ರೀತಿ ಆಗೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಗೂಗಲ್ನಲ್ಲಿ ಶಾಲಾ ಸಿದ್ಧಿ ಅಂತೇಳಿ ನಾವು ಮೊದಲು ಸರ್ಚ್ ಮಾಡಬೇಕಾಗುತ್ತೆ. ಶಾಲಾ ಸಿದ್ಧಿ ಅಂತೇಳಿ ಸರ್ಚ್ ಮಾಡೋಣ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಶಾಲಾ ಸಿದ್ಧಿ ಅಂತ ಸರ್ಚ್ ಮಾಡಿದರೆ ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗ್ತದೆ. ಅದರಲ್ಲಿ ನಾವು ಶಾಲಾ ಸಿದ್ಧಿ, welcome to ಶಾಲಾ ಸಿದ್ಧಿ ಲಾಗಿನ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಶಾಲಾ ಸಿದ್ಧಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಇದೊಂದು ಪೇಜ್ ಓಪನ್ ಆಗ್ತದೆ. ನೋಡಿ, ಇಲ್ಲಿ ಗಮನಿಸ್ತಾ ಇದ್ದೀರಾ ಅನ್ಕೋತೀನಿ. National Programme on School Standards and Evaluation N P S S E ಶಾಲಾ ಸಿದ್ಧಿ ಅಂತ ಇದೆ. ಅದರಲ್ಲಿ ಕೆಳಗಡೆಗೆ ಸ್ಕ್ರಾಲ್ ಮಾಡಿದಾಗ ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಕಾಣುತ್ತೆ. User name, password, user name password ಇದೆ. ಅದರಲ್ಲಿ ಯೂಸರ್ ನೇಮ್ ನಮಗೆ ಗೊತ್ತಿಲ್ಲ, ಪಾಸ್ವರ್ಡು ಈಗ ಗೊತ್ತಿಲ್ಲದೆ ಇರೋದ್ರಿಂದ ಹೊಸದಾಗಿ ನಾವು ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಹೊಸದಾಗಿ ನಾವು ಯೂಸರ್ ನೇಮನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಅದರಲ್ಲಿ ನ್ಯೂ ಯೂಸರ್ ಅಂತ ಇದೆ ನೋಡಿ. ಇದರಲ್ಲಿ ನ್ಯೂ ಯೂಸರ್ ಕ್ಲಿಕ್ here ಅಂತ ಇದೆ. ನ್ಯೂ ಯೂಸರ್ ಕ್ಲಿಕ್ here, ಅದರ ಮೇಲೆ ಕ್ಲಿಕ್ ಮಾಡೋಣ. ನ್ಯೂ ಯೂಸರ್ ಕ್ಲಿಕ್ here, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿರ್ತಕ್ಕಂಥ ಪೇಜು ಓಪನ್ ಆಗ್ತದೆ. ಗಮನಿಸ್ತಾ ಇರ್ಬೋದು ತಾವು. ಕ್ರಿಯೇಟ್ ಯೂಸರ್ ಅಂತ ಇದೆ. ಅದರಲ್ಲಿ create user, new user details ಅಂತ ಇದೆ. ಮೊದಲನೇದಾಗಿ ನಾವು ಎರಡು ಅಂಶಗಳನ್ನು step one new user details, step two create password ಅಂತ ಇದೆ. ಮೊದಲನೇದಾಗಿ ನಾವು ನ್ಯೂ ಯೂಸರ್ ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ನ್ಯೂ ಯೂಸರ್ ಡೀಟೇಲ್ಸಲ್ಲಿ ಅದು ನಿಮ್ಮ ಸ್ಕೂಲ್ ಲೆವೆಲ್ ಅಂತ ಕಾಣ್ತಾ ಇದೆ ಕಾಣ್ತಾ ಇದೆ ಅನ್ಕೋತೀನಿ. ಸ್ಕೂಲ್ ಲೆವೆಲ್, ಆ ಸ್ಕೂಲ್ ಲೆವೆಲಲ್ಲಿ ನಮ್ಮದು school level, district level, block level, cluster level ಇದೆ. ಸಿ ಆರ್ ಪಿ ಮತ್ತು ಬಿ ಆರ್ ಪಿ ಮಿತ್ರರು ಕ್ಲಸ್ಟರ್ ಲೆವೆಲ್, ಬ್ಲಾಕ್ ಲೆವೆಲಲ್ಲಿ ಮಾಡ್ಕೋತಾರೆ. ನಮ್ಮ ಸ್ಕೂಲ್ ಲೆವೆಲ್ ಆಗಿರೋದ್ರಿಂದ ಸ್ಕೂಲ್ ಲೆವೆಲ್ ಅಂತೇಳಿ ನಾವು ಫಿಲ್ ಮಾಡಬೇಕಾಗ್ತದೆ. ಆನಂತರ ನಿಮ್ಮ ಶಾಲೆಯ ಡೈಸ್ ಕೋಡನ್ನು ಹಾಕ್ಕೊಳ್ಳಿ. ನಾನು ನಮ್ಮ ಶಾಲೆಯ ಡೈಸ್ ಕೋಡನ್ನು ಹಾಕ್ತಾಯಿದ್ದೀನಿ. ಫಸ್ಟ್ ನೇಮ್ ನೀವು ಶಾಲೆಯ ಹೆಸರಾದರೂ ಹಾಕ್ಕೋಬೋದು ಅಥವಾ ಮುಖ್ಯ ಶಿಕ್ಷಕರ ಹೆಸರಾದರೂ ಕೂಡ ಹಾಕ್ಕೋಬೋದು. ಲಾಸ್ಟ್ ನೇಮು ಮ್ಯಾಂಡೇಟ್ರಿ ಏನಲ್ಲ. ಈ ಸ್ಟಾರ್ ಮಾರ್ಕ್ ಇದ್ದರೆ ಮಾತ್ರ ಮ್ಯಾಂಡೇಟ್ರಿ. ಸ್ಟಾರ್ ಮಾರ್ಕ್ ಕಾಣಿಸ್ತಕ್ಕಂಥದ್ದೆಲ್ಲ ಮ್ಯಾಂಡೇಟ್ರಿ. ಲಾಸ್ಟ್ ನೇಮು ಮ್ಯಾಂಡೇಟ್ರಿ ಏನಲ್ಲ. ಮೊಬೈಲ್ ನಂಬರ್, ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರನ್ನು ಹಾಕ್ಬೋದು. ನಾನು ಇಲ್ಲಿ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರ ಮೊಬೈಲ್ ಸಂಖ್ಯೆಯನ್ನು ನಮೂದಿಸ್ತಾ ಇದ್ದೀನಿ. ಇಮೇಲ್ I D ಕೂಡ ಹಾಕಬೇಕು. ಇಮೇಲ್ I D ಹಾಕೋಣ.
ಇಮೇಲ್ I D ಹಾಕಿದ ನಂತರ ನೋಡಿ, ಇಲ್ಲಿ ಈ ಮ್ಯಾಂಡೇಟ್ರಿ ಫೀಲ್ಡ್ಸ್ ಎಲ್ಲ ತುಂಬಿದ ಮೇಲೆ ಇಮೇಲ್ I D ಹಾಕಿದ ನಂತರ ಇಲ್ಲಿ ಜನರೇಟ್ ಒ ಟಿ ಪಿ ಅಂತ ಇದೆ. ಜನರೇಟ್ ಒ ಟಿ ಪಿ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಜನರೇಟ್ ಒ ಟಿ ಪಿ ಅಥವಾ ಪಿನ್, ಅದರ ಮೇಲೆ ಕ್ಲಿಕ್ ಮಾಡೋಣ. ನಿಮ್ಮ ನೀವು ನಮೂದಿಸಿರ್ತಕ್ಕಂಥ ಮೇಲ್ I ಡಿಗೆ ಇಮೇಲ್ I D ಸರಿಯಾಗಿ ನಮೂದಿಸಿ ನಿಮ್ಮ ಮೇಲ್ ಐ ಡಿಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪಿನ್ ಬಂದಿರುತ್ತೆ, ಒ ಟಿ ಪಿ. ಇದು ನನಗೆ ಬಂದಿದೆ, ನಮ್ಮ ಮೇಲ್ ಐ ಡಿಗೆ ಬಂದಿರೋದ್ರಿಂದ ನಾನು ಇಲ್ಲಿ ಹಾಕಿದ್ದೀನಿ. ಆನಂತರ ಇಲ್ಲಿ ಸಬ್ಮಿಟ್ ಅಂತ ಇದೆ ನೋಡಿ, ಸಬ್ಮಿಟ್, ಈ ಸಬ್ಮಿಟನ್ನು ಹಾಕಬೇಕು. ಬಂದಿಲ್ಲ ಅಂತಂದರೆ ರೀಜನರೇಟ್ ಅಂತ ಇದೆ, ರೀಜನರೇಟ್ ಒ ಟಿ ಪಿ ಅಂತ ಇದೆ, ಅದನ್ನು ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಸಬ್ಮಿಟ್ ಬಟನನ್ನು ಪ್ರೆಸ್ ಮಾಡ್ತಾಯಿದ್ದೀನಿ, ಸಬ್ಮಿಟ್ ಆಗ್ತಾಯಿದೆ. ಈಗ ನಾವು ಒ ಟಿ ಪಿ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೋದು. ಈಗ ನಮ್ಮ ಶಾಲೆಯವರೆಲ್ಲರೂ ಕೂಡ ಒಂದು ಪಾಸ್ವರ್ಡ್, ನ್ಯೂ ಪಾಸ್ವರ್ಡ್ ಅನ್ನು ನಾವು ಸೆಟ್ ಮಾಡ್ಕೋಬೋದು. ಪಾಸ್ವರ್ಡ್ ಹೇಗಿರಬೇಕು ಅನ್ನೋ ಉದಾಹರಣೆ ಕೂಡ ಅವರೇ ಕೊಟ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಎಕ್ಸಾಂಪಲ್ ಹೇಗಿರಬೇಕು ನಿಮ್ಮ ಪಾಸ್ವರ್ಡು, ಕ್ಯಾಪಿಟಲ್ ಲೆಟರ್ ಇರಬೇಕು, ಸ್ಮಾಲ್ ಲೆಟರ್ ಇರಬೇಕು, ಒಂದು ಸಿಂಬಲ್ ಇರಬೇಕು ಮತ್ತು ನಂಬರ್ ಇರಬೇಕು ಅಂತೇಳಿ ಅದು ಸೂಚಿಸ್ತಾ ಇದೆ. ಸೊ ಹಾಗಾಗಿ ನೀವು ಪಾಸ್ವರ್ಡನ್ನು ಕೊಟ್ಕೋಬೋದು, ಯಾವ ಪಾಸ್ವರ್ಡನ್ನು ಕೂಡ ಕೊಟ್ಕೋಬೋದು. ನೋಡಿ, ಇಲ್ಲಿ ನಾನು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕ್ರಿಯೇಟ್ ಯೂಸರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಕ್ರಿಯೇಟ್ ಯೂಸರ್ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಈಗ ನಿಮ್ಮ ಪಾಸ್ವರ್ಡು ಸೆಟ್ ಆಗಿದೆ ನೋಡಿ. ಈಗ ನಿಮ್ಮ ಪಾಸ್ವರ್ಡು ಸೆಟ್ ಆಗಿರೋದ್ರಿಂದ ಈ ರೀತಿಯಾಗಿ ತೋರಿಸ್ತಾ ಇದೆ. ಈ ರೀತಿ ಲಾಗಿನ್ ಆಗುತ್ತೆ. ಸೊ ಹಾಗಾಗಿ ಇದು ಲಾಗಿನ್ ಅಷ್ಟೇ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಸ್ವಮೌಲ್ಯಮಾಪನ ಮಾಡ್ಕೋಬೇಕು, ಲರ್ನರ್ಸ್ ಯಾವ ರೀತಿ ಸೆಲ್ಫ್ ಎವ್ಯಾಲ್ಯೂಯೇಷನ್ ಮಾಡಬೇಕು, ಟೀಚರ್ಸ್ ಯಾವ ರೀತಿ ಮಾಡಬೇಕು, ಸ್ಕೂಲ್ ಕಾಂಪೋಸಿಷನ್ ಮ್ಯಾಟ್ರಿಕ್ಸ್ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಸಿ ಆರ್ ಪಿ ಮಿತ್ರರು ನಿಮ್ಮ ಗಮನಕ್ಕೆ ತರ್ತಾರೆ. ಇದು ನೀವು ಶಾಲಾ ಸಿದ್ಧಿ ಕಾರ್ಯಕ್ರಮದಲ್ಲಿ ಯಾವ ರೀತಿ ಶಾಲಾ ಲಾಗಿನ್ ಆಗಬೇಕು ಅಂತಕ್ಕಂಥದ್ದು ಮಾತ್ರ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. Thank you.